ಸಂಪರ್ಕ ಮಾಡಿ ಯಾವಾಗ ಹೇಳ್ತೀರಿ? ಇವತ್ತಿಂದನೇ ಕೂತ್ಕೊಳ್ಳೋದಂದ್ರೆ ಹೋಟ್ಲು ಮುಂದೆ ಕೂರೋದು ಇಲ್ಲ, ಇಲ್ಲೇ ಎಲ್ಲರೂ ಕೂತ್ಕೊಳ್ಳೋಣ, ಹೋರಾಟ ಮಾಡೋದು. ಅವ್ನು ಬರ ಅರೆಸ್ಟ್ ಆದಾಗಲೂ ಹೋರಾಟ ಮಾಡೋದು.
ಸರ್, ಈಗ ನಾಳೆ ಏನೋ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡಬೇಕು ಅಂತಂದ್ರಲ್ಲ, ಅದನ್ನೆಲ್ಲ ಮುಗಿಸ್ಕೊಳ್ಳಿ.
ಅದೇ ಕಂಪ್ಲೇಂಟ್ ಏನು ಕೊಟ್ಟಿದ್ದಾರೆ ಕೊಡೋಣ.
ನಾಡದ್ದು ನೀವು ಎಷ್ಟು ಗಂಟೆಗೆ ಅಂತ ಹೇಳಿ.
ಶನಿವಾರ. ಕಂಪ್ಲೇಂಟ್ ಎಲ್ಲ ಇವತ್ತೇ ಮುಗಿಯುತ್ತೆ ಇದು.
ಕಂಪ್ಲೇಂಟ್ ಇವತ್ತೇ ಮುಗ್ಸೋಣ.
ಸರ್, ಇದು ಫಾರ್ಮಾಲಿಟೀಸು ಕಂಪ್ಲೇಂಟ್ ಇಲ್ಲೂ ಹೋಗುತ್ತೆ, ನಮ್ಮ ಲೇಬರ್ ಆಫೀಸ್ಗೂ ಕಾರ್ಮಿಕರ ಇಲಾಖೆಗೂ ಹೋಗುತ್ತೆ, ಆಯ್ತಾ? ಸಂಘಟನೆಗಳಿಗೂ ಹೋಗುತ್ತೆ. ಇದು ಏನೇನು ನಿಮಗೆ ಅನ್ಯಾಯ ಆಗಿದೆ ಅದ್ರದ್ದು ಡೀಟೇಲ್ ಬರ್ಕೊಟ್ಟಿದ್ದೀರಾ.
ನೀವು ಯಾವಾಗ ಹೇಳ್ತೀರ ಅವಾಗ ಸರ್. ನಾಳೆ ಟೈಮ್ ತಗೊಳ್ಳಿ, ಎಲ್ಲರನ್ನೂ ಒಗ್ಗೂಡಿಸಿ. ಯಾವಾಗ ಹೇಳ್ತೀರ ನಾವು ನಿಮ್ಗೆ 24x7 ಇರ್ತೀವಿ.
ಏನಪ್ಪ, ಈಗ ನಾಡದ್ದು ಒಂದು 10 ಗಂಟೆ ಹಂಗೆ ಎಲ್ಲ ಸೇರ್ತೀರಾ?
ಶನಿವಾರ.
ಶನಿವಾರ?
ಎಲ್ಲ ಬರ್ತೀವಿ ಸರ್.
ಖಂಡಿತ ಖಂಡಿತ ಸರಿ.
ಯಾವ್ದಾದ್ರು ನಾಳೆಗಾದ್ರೂ ರೆಡಿ,
ಒಂದ್ ದಿವಸ ಟೈಮ್ ಬೇಕು.
ಮೈಸೂರಿನ ವಿಸ್ಮಯ ಹೋಟೆಲ್ ಮಾಲೀಕರು ಕೆಲಸಗಾರರಿಗೆ ಸಂಬಳ ಕೊಡದೆ 40-45 ಸಂಬಳ ಕೊಡಬೇಕಾಗಿತ್ತು.
ಇವತ್ತಾದ್ರು ರೆಡಿ, ನಾವೆಲ್ಲ ರೆಡಿ.
ಕಾರಣ ಅಂದರೆ ಹೊಂಟಾಗಿದ್ದಾರೆ ಅವರು. ಸ್ಟಾಫ್ಗಳಿಗೆ ಪಾಪ ಅವ್ರು ತುಂಬ ತೊಂದರೆ ಆಗೈತೆ ಇಲ್ಲಿ, ಅವ್ರ ಜೀವನ ನಡೆಸೋ ತೊಂದರೆ ಆಗಿದೆ. ಅದರಿಂದ ಮೈಸೂರಿನ ಸರಸ್ವತಿಪುರಂ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಕ್ಕೆ ಬಂದಿದ್ವಿ. ಮತ್ತು ಇದು ಮುಗಿಸ್ಕೊಂಡು ಲೇಬರ್ ಆಫೀಸ್ಗೆ ಕಂಪ್ಲೇಂಟ್ ಮಾಡ್ತೀವಿ. ಇದನ್ನು ನಾಳೆ ದಿನ ಇದಕ್ಕೆ ಸ್ಪಂದಿಸಲಿಲ್ಲ ಅಂದರೆ ಯಾವುದೇ ನಾವು ಹೋಟ್ಲ್ ಮುಂದೆ ಪ್ರತಿಭಟನೆ ಮಾಡ್ತೀವಿ. ಹೌದಾ?
ಹಾಂ, ಖಂಡಿತ. ಅದೇ ನೋಡಿ, ಇವತ್ತು ಭಾಳ ಅನ್ಯಾಯ ಆಗಿದೆ. ಒಂದು 30-31 ಜನ ಕೆಲಸಗಾರರಿಗೆ ವಿಸ್ಮಯ ಹೋಟ್ಲ್ ಮಾಲೀಕ ಸಾಗರನಾಥ ಸಂಬಳ ಕೊಡದೆ ಎಲ್ಲ ತಲೆ ಮರೆಸ್ಕೊಂಡು ಹೋಗಿದ್ದಾನೆ. ಅದರಿಂದ ಇವತ್ತು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ. ಸೂಕ್ತ ಕ್ರಮ ತಗೊಂಡಾತನ ಪೊಲೀಸ್ನವ್ರು ಇನ್ನೂ ಬಂದಿಲ್ಲ, 5 ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದಾರೆ ಇನ್ಸ್ಪೆಕ್ಟ್ರು. ಬಂದ ತಕ್ಷಣ ಎಲ್ಲಿದ್ದಾನೆ ಅದನ್ನು ಕಂಡುಹಿಡಿದು ಇವ್ರಿಗೆ ವ್ಯವಸ್ಥೆ ಮಾಡ್ಕೊಡ್ಬೇಕು ಸಂಬಳನ. ಆಗಲಿ ಅಂದರೆ ನಾವು ಹೋರಾಟ ಮಾಡೋದು ಅನಿವಾರ್ಯ, ಹೋರಾಟ ಮಾಡೇ ಮಾಡ್ತೀವಿ.
ಇವಾಗ ನೀವೆಲ್ಲರೂ ಹೋಗ್ಬೇಕಾ? 5 ನಿಮಿಷ ನೀವು 10 ನಿಮಿಷ ಮುಗಿಸ್ಕೊಂಡು ನೀವು ಅಲ್ಲಿ ಮುಗಿಸ್ಕೊಂಡು ನೇರ ಅಕ್ಷಯ ಭಂಡಾರ ಬಂದ್ಬಿಡಿ.
ಒಂದು 10 ನಿಮಿಷ ಕೋರ್ಟ್ ಹತ್ರ ಹೋಟ್ಲ್ ಮಾಡ್ತೀವಿ. ಎಲ್ಲಿರ್ತೀರ? ಸರಿ, ಆಯ್ತು, ಸರಿ ಸರ್.
ಇವರೆಲ್ಲ ನಾವೆಲ್ಲ ಅಕ್ಷಯ ಭಂಡಾರಕ್ಕೆ ಹೋಗ್ತೀವಿ. ಅಕ್ಷಯ ಭಂಡಾರ ಅಲ್ಲೊಂದು ಕಂಪ್ಲೇಂಟ್ ಮಾಡ್ಬಿಡೋಣ ಅಲ್ವಾ?
ಸರಿ, ನೀವು ಲೇಬರ್ ಆಫೀಸರ್ ಇರಿ ಸರ್, ಒಂದು 10 ಕಾಲು ಗಂಟೆ ಬೇಕಾದ್ರೆ ಅಲ್ಲಿಗೆ ಡೈರೆಕ್ಟ್ ಆಗಿ.
ಹಾಂ,
ಸರಿ, ಹಂಗೆ ಮಾಡಿ ಸರ್.
ಎಲ್ಲಿರ್ಬೇಕು ಸರ್?
ನಮ್ಮ ಮೀಡಿಯಾದವ್ರನ್ನ ಅಲ್ಲೇ ಬರ ಹೇಳ್ತೀನಿ.
ಅಲ್ಲಿಗೆ ಬರೋಕೆ ಹೇಳ್ಬಿಡಿ. ಇಲ್ಲ ಕೇಳ್ಬಿಡಿ, ಲೇಟ್ ಆಯ್ತು ಅಂದರೆ ಅಲ್ಲಿಗೆ ಬರೋಕೆ ಹೇಳ್ಬಿಡಿ.
ಇಲ್ಲ, ಅಲ್ಲೇ ನಮ್ಗೆ ಫೋನ್ ಮಾಡ್ತಾರೆ, ಬರ್ತಾರೆ ಹತ್ರ ಅಲ್ವಾ?